ದೇಶವನ್ನು ಕಾಯುವಂಥ ಕೆಲಸ ಮಾಡಿ ಬಂದವ. ಕೃಷಿಕನಾಗಿ, ಅಂದರೆ ಮೊದಲು ಜೈ ಜವಾನ್ ಆಗಿದ್ದೆ, ಈಗ ಜೈ ಕಿಸಾನ್ ಆಗಿ ನಾನು ಕೆಲಸ ಮಾಡ್ತಿದ್ದೇನೆ. ಸುಮಾರು 1.5 ಎಕರೆ ಜಾಗ ತಗೊಂಡು ನನಗೆ ಕೃಷಿ ಇಷ್ಟವಾದ್ರಿಂದ ನಾನು ಬೇರೆ ಕೆಲಸಕ್ಕೆ ಹೋಗಲಿಲ್ಲ. ಸೊ ನನಗೆ ಫಸ್ಟಿಗೆ ಬಂದಾಗ ಇಲ್ಲಿ ನೀರಿನ ಕೊರತೆ ಇತ್ತು. ಈ ಗಿಡದ ಲಕ್ಷಣ ಕಾಣುವಾಗ ಒಳ್ಳೆ ಇಳುವರಿ ಬರ್ಬೋದು ಅಂತ ಒಂದು ಅನಿಸಿಕೆ ನಂದು. ನೀವು ಕೂಡ ನಿಮ್ಮ ಒಂದು ಸಣ್ಣ ಭೂಮಿಯನ್ನು ಅಥವಾ ದೊಡ್ಡ ಭೂಮಿ, ಯಾವುದೇ ಭೂಮಿ ಇದೆ ಅದನ್ನು ರಕ್ಷಣೆ ಮಾಡಿ. ಮಂಜಪ್ಪ ಎಲ್ ಅಂತ ಮಜಲು ಎಂಬಲ್ಲಿ ವಾಸವಾಗಿದ್ದೇನೆ. ನಾನು ಮೊದಲು ಸುಮಾರು 18 ವರ್ಷದಿಂದ 40 ವರ್ಷದವರೆಗೆ ಪ್ಯಾರಾಮಿಲಿಟರಿ ಕೇಂದ್ರೀಯ ಮೀಸಲು ಪೊಲೀಸ್ ಪಡೆಯಲ್ಲಿ ಕೆಲಸ ಮಾಡಿದೆ, ಹುಟ್ಟೂರು ಬಂಗಾಡಿ ಅಂತ. ಅಲ್ಲಿಂದ ನಾನು ಇಲ್ಲಿ ಬಂದು ಸುಮಾರು 1.5 ಎಕರೆ ಜಾಗ ತಗೊಂಡು ನನಗೆ ಕೃಷಿ ಇಷ್ಟವಾದ್ರಿಂದ ನಾನು ಬೇರೆ ಕೆಲಸಕ್ಕೆ ಹೋಗಲಿಲ್ಲ. ಸೊ ನನಗೆ ಫಸ್ಟಿಗೆ ಬಂದಾಗ ಇಲ್ಲಿ ನೀರಿನ ಕೊರತೆ ಇತ್ತು. ಆಗ ನಾನು ಈ ಭೂಮಿಗೆ ರಬ್ಬರ್ ಹಾಕಿದ್ದೆ. ನಂತರ ನಾವು ಬೋರು ಮತ್ತು ಮತ್ತೊಂದು ಬೋರು ಮಾಡುವಾಗ ನಮಗೆ ನೀರು ಸಿಕ್ತು. ಸೊ ನಾನು ನೀರು ಸಿಕ್ಕ ನಂತರ ನಾನು 2023 ಅಕ್ಟೋಬರಲ್ಲಿ ಈ ಗಿಡಗಳನ್ನು ನೆಟ್ಟೆ. ಇದಕ್ಕೆ ಸುಮಾರು 1.5 ವರ್ಷ ಆಗಿದೆ. ಈಗ ಮೊದಲು ರಬ್ಬರ್ ಇದ್ದಕ್ಕೆ ಈಗ ನಾನು 1.5 ವರ್ಷದಿಂದ ಈ ಕೃಷಿ ಮಾಡ್ತಾ ಇದ್ದೇನೆ. ಗಿಡಗಳನ್ನು ನೋಡಲಿಕ್ಕೆ ಹೋದಾಗ, ಅಂದರೆ ಕೃಷಿ ನೋಡಲಿಕ್ಕೆ ಹೋದಾಗ ನಾವು ಅಲ್ಲಿ ಇಂಥದನ್ನು ಯೂಸ್ ಮಾಡಿದ್ದೇವೆ, ಬೇರೆ ಏನೆಲ್ಲ ಯೂಸ್ ಮಾಡಿದೆ ಅದನ್ನು ಹೇಳ್ತಾಯಿದ್ರು. ನಾವು ನೋಡುವ ಸಾವಯವ ಕೃಷಿ ಮಾಡುವ ಅಂತ ಆಲೋಚನೆ ಮಾಡಿ, ಹಾಗೆ ನಮ್ಮಲ್ಲಿ ಕೇವಲ 200 ಗಿಡ. ನಾನು ಆಲೋಚನೆ ಮಾಡಿದ ನೋಡುವ, ಇದೊಂದು ಸಣ್ಣ ಕೃಷಿಯನ್ನು ಮಾಡಿ ನೋಡಿದರೆ ಮತ್ತೆ ನಾವು ದೊಡ್ಡ ಕೃಷಿ ಮಾಡುವಾಗ ಇದನ್ನು ಯೂಸ್ ಮಾಡ್ಬೋದಾ ಬೇಡವಾ ಅನ್ನೋದನ್ನು ನಾವು ಖುದ್ದು ಪ್ರಾಕ್ಟಿಕಲ್ ಆಗಿ ಮಾಡಿದರೆ ಮಾತ್ರ ನಮಗೆ ಅನುಭವ ಆಗೋದು. ಹಾಗೆ ನಾನೀಗ 1.5 ವರ್ಷದಿಂದ ಇದನ್ನು ಹಾಕ್ತಾ ಇದ್ದೇನೆ. ಇದರಲ್ಲಿ ನಾನು ಬೇರೆಯವರ ತೋಟ ಕಂಡಂಗೆ ಅದಕ್ಕಿಂತ ಈಗ ನಾನು ಬಾಕಿ ತೋಟ ಎಲ್ಲ ನಾನು ಈಗ ನಿನ್ನೆ ಮದ್ದಡ್ಕೆ ಹೋಗಿದ್ದೇನೆ, ಅಲ್ಲಿ ನೋಡುವಾಗಲೂ ಕೂಡ ಕೆಂಪು ಕೆಂಪು ಗಿಡ ಎಲ್ಲ ಸೊಪ್ಪೆಲ್ಲ ಕೆಂಪಾಗಿ ಕಾಣ್ತಾ ಇದೆ. ಅದಕ್ಕಿಂತ ನಮ್ಮ ತೋಟದಲ್ಲಿ ಹಸಿರು ಜಾಸ್ತಿ ಇದೆ ಇದು. ಮತ್ತು ಅವರು ಕೇಳಿದೆ, ನೀವು ಯಾಕೆ ಹಸಿರು ಅಂತ. ಅವರು ಹೇಳಿದರೆ ಬಿಸಿಲಿನ ಪೆಟ್ಟಿಂದ ಹಾಗೆ ಆಗಿದೆ ಅಂತ. ಮೋಸ್ಟ್ಲಿ ಇರಲಿಕ್ಕೂ ಸಾಕು, ಆದರೆ ಬಿಸಿಲಿನ ಒಂದು ನಾನು ಪ್ರಾಕ್ಟಿಕಲಿ ನೋಡಿದ ಹಾಗೆ ಬಿಸಿಲು ನಮ್ಮ ಜಾಗದಲ್ಲೂ ಬಿಸಿಲಿದೆ, ಕಮ್ಮಿ ಏನಿಲ್ಲ. ಆದ್ರೂ ನಮಗೆ ಇದು ತುಂಬ ಹಸಿರು ಹಸಿರಿದೆ. ಮತ್ತು dr soil ಹಾಕಿದ ನಂತರ ಇದರ ಬೆಳವಣಿಗೆ ಕೂಡ ಜಾಸ್ತಿ ಇದೆ. ಮತ್ತು ಎಳೆ ಚುಕ್ಕಿ ರೋಗ ಬೇರೆಯವರ ತೋಟದಕ್ಕಿಂತ ನಮ್ಮ ತೋಟದಲ್ಲಿ ನಾನು ಕಂಡಾಗೆ ಕಮ್ಮಿ ಇದೆ. ಇದರ ಪಾಸಿಟಿವ್ ಆಸ್ಪೆಕ್ಟ್ಸ್ ಅಂದರೆ ನಮ್ಮ ಭೂಮಿ ಕೂಡ ಅಷ್ಟೊಂದು ಒಳ್ಳೆಯ ಭೂಮಿ ಅಲ್ಲ. ಯಾಕೆಂದರೆ ಈ ಮೇಲುಗಡೆ ಎಲ್ಲ ಅಡಿಯಲ್ಲಿ ಕಲ್ಲಿದೆ, ಈ ಕೆಳಗೆ ಮಾತ್ರ ಸ್ವಲ್ಪ ಅದು ನಾವು ಅಲ್ಲಿಂದ ಎಳೆದ ಮಣ್ಣು. ಹಾಗೆ ರಬ್ಬರ್ ಕೂಡ ಇದರಲ್ಲಿ ಸ್ವಲ್ಪ ಇಳುವರಿ ಕಮ್ಮಿಯೇ. ಆದರೆ ಇದು ನೋಡುವಾಗ ಕಲ್ಲಿದ್ದ ಜಾಗದಲ್ಲಿ ಕೂಡ ಗಂಟು ಕರೆಕ್ಟಾಗಿದೆ. ನಮ್ಮ ಸ್ವಲ್ಪ ಕೆಳಗೆ ಮಣ್ಣಿದ್ದ ಜಾಗದಲ್ಲಿ ಅಷ್ಟೊಂದು ಕರೆಕ್ಟಾಗಿ ನನಗೆ ಕಾಣ್ತಾ ಇಲ್ಲ. ಹಟ್ಟಿ ಗೊಬ್ಬರ ಹಾಗೆ ಕುರಿ ಗೊಬ್ಬರದೊಟ್ಟಿಗೆ ಇದನ್ನು ಕೂಡ ನಾವು ಮಾಡಿದರೆ ನಾವು ಒಂದು ಸ್ವಲ್ಪ 1-2 ತಿಂಗಳ ನಂತರ ಹರೀಶ್ ಮತ್ತು ನಾವು ಅದನ್ನು ಅಗೆಗೆ ಮಾಡಿ ನೋಡುವಾಗ ಕೂಡ ನಮಗೆ ಅದರಲ್ಲಿ ಎರೆಹುಳಿನ ಪ್ರಮಾಣ ಕಂಡು ಬಂದಿದೆ, ಉತ್ಪತ್ತಿ ಆಗಿದೆ. ಈ ಅಡಿಕೆ ಗಿಡದ ಬಗ್ಗೆ ಹೇಳುವುದಾದರೆ, ಅಡಿಕೆ ಗಿಡ ನೆಟ್ಟ ನಂತರ ನಾವು ಇದನ್ನು ಮೊದಲಿನಿಂದಲೇ ಪ್ರಾರಂಭ ಮಾಡಿದಂತಹ ಸಂದರ್ಭದಲ್ಲಿ ಇದರಲ್ಲಿ ಒಳ್ಳೆಯ ರೀತಿಯಲ್ಲಿ ಬೆಳೆಸ್ಬೋದು ಅಂತ ನನ್ನ ಅನಿಸಿಕೆ. ಯಾಕೆಂದರೆ ನಾವು ಫಸ್ಟಿಗೆ ಫರ್ಟಿಲೈಸರ್ ಹಾಕಿ ಬೆಳೆಸಿದ ದೊಡ್ಡ ಗಿಡಗಳಿಗೆ ಹಾಕಿದ ನಂತರ ನಮಗೆ ಅದರ ವೇರಿಯೇಷನ್ ಕಂಡು ಬರೋದು ಸ್ವಲ್ಪ ಕಷ್ಟ. ಆದರೆ ಮೊದಲಿಂದಲೇ ನಾವು dr soil ಹಾಕಿ ಅದರೊಟ್ಟಿಗೆ ಸಾವಯವ ಗೊಬ್ಬರದೊಟ್ಟಿಗೆ ಬೆಳೆಸಿದರೆ ಇದು ಇನ್ನೂ ಉತ್ತಮವಾಗಿ ಬರ್ಬೋದು ಅಂತ ಅನಿಸ್ತದೆ. ಯಾಕೆ ಬೇರೆ ನೋಡಿ ಹೇಳುವುದಿಲ್ಲ, ನನ್ನರಲ್ಲಿ ಬಂದ ನಂತರ ನನಗೆ ಈ ಗಿಡದ ಲಕ್ಷಣ ಕಾಣುವಾಗ ಒಳ್ಳೆಯ ಇಳುವರಿ ಬರ್ಬೋದು ಅಂತ ಒಂದು ಅನಿಸಿಕೆ ನಂದು. ದೇಶವನ್ನು ಕಾಯುವಂಥ ಕೆಲಸ ಮಾಡಿ ಬಂದವ ಕೃಷಿಕನಾಗಿ, ಅಂದರೆ ಮೊದಲು ಜೈ ಜವಾನ್ ಆಗಿದ್ದೆ, ಈಗ ಜೈ ಕಿಸಾನ್ ಆಗಿ ನಾನು ಕೆಲಸ ಮಾಡ್ತಿದ್ದೇನೆ. ಈಗಲೂ ಕೂಡ ನಮಗೆ ಕೆಲವು ಜೈ ಜೈ ಜವಾನ್ ಜೈ ಕಿಸಾನ್ ಸಂವಾದ ಕಾರ್ಯಕ್ರಮಕ್ಕೆ ಕರೀತಾರೆ. ಆ ಹೋದಾಗ ನನ್ನನ್ನು ಎರಡು ರೀತಿಯಿಂದ ಟ್ರೀಟ್ ಮಾಡ್ತಾರೆ, ಒಂದು ಜೈ ಜವಾನ್, ಒಂದು ಜೈ ಕಿಸಾನ್ ಅಂತ. ಆಗ ನಮಗೆ ಜೈ ಜವಾನ್ ಆಗಿ ಹೋಗಿ ನಾವು ಇಡೀ ದೇಶದ ನಾವು ಭೂಮಿಯನ್ನು, ನಮ್ಮ ದೇಶವನ್ನು, ನಮ್ಮ ರಕ್ಷಣೆ, ನಮ್ಮ ಮಣ್ಣನ್ನು ನಾವು ರಕ್ಷಣೆ ಮಾಡಿ ಬಂದವರು. ಹಾಗೆ ನನ್ನಲ್ಲಿರುವ ಸಣ್ಣ ಭೂಮಿಯನ್ನು ಹೇಗೆ ರಕ್ಷಣೆ ಮಾಡ್ಬೋದು, ಅದರಿಂದ ಹೇಗೆ ಅಂದರೆ ಭೂಮಿ ಬರಡಲ್ಲ, ನಾವು ಕೃಷಿ ಮಾಡಿ ಅದನ್ನು ಆ ಮಣ್ಣನ್ನು ನಾವು ಕಾಯಬೇಕು. ಆ ಕಾಯ್ದಾಗ ನಮಗೆ ಅದು ಹೇಗೆ ನೆರವಾಗ್ತದೆ ಎಂಬುದನ್ನು ಕೂಡ ನಾನಲ್ಲಿ ಅವರಿಗೆ ವಿವರವಾಗಿ ಹೇಳ್ತೇನೆ. ಈಗ ಸದ್ಯದಲ್ಲಿ ಈಗ NSS camp ಇತ್ತು, ಅದರಲ್ಲಿ ನಾನು ಹೋಗಿದ್ದೆ. ಅಂದರೆ ರೈತರು ಕೂಡ ಬಂದಿದ್ದರು. ಅವರು ಹೇಳುವುದೇನೆಂದರೆ, ನಾವು ಆದಷ್ಟು ಫರ್ಟಿಲೈಸರಿಂದ ಭೂಮಿಯನ್ನು ಕೊಲ್ಲುವುದಕ್ಕಿಂತ ಭೂಮಿಯನ್ನು ಸಾವಯವ ಗೊಬ್ಬರ ಹಾಕಿ ಭೂಮಿಯನ್ನು ರಕ್ಷಣೆ ಮಾಡಬೇಕು. ಅಂದರೆ ಅವರು ಹೇಳೋದು ಯಾವತ್ತಿಗೂ ಗೊಬ್ಬರದ ಸ್ಲರಿ ಒಳ್ಳೆಯದು ಅಂತ. ಅಂದರೆ ಸ್ಲರಿ ಹಾಕಿ ನಾವು ಈ ಯಾವುದು ಈಗ ಡಾಕ್ಟರ್ ಸಾಯಿಲನ್ನು ಕೂಡ ನಾವು ಸ್ಲರಿ ಹಾಕಿ ಮತ್ತು ಈ ಹಿಂಡಿ ಹಾಕಿ ಇದನ್ನೆಲ್ಲ ನಾವು 10-15 ದಿನ ಇಟ್ಟು ಅನಂತರ ಹಾಕ್ತೀವಿ. ಅದು ಒಳ್ಳೆಯದು ಅನ್ನೋದು ಅವರು ಕೂಡ ಭಾವನೆ. ಯಾಕೆಂದರೆ ನಾನು ನಮ್ಮದೇನೋ ಸಣ್ಣದು, ದೊಡ್ಡ ದೊಡ್ಡ ತೋಟದವರಿದ್ದಾರೆ, ಅವರು ಸೀದಾ ಅದಕ್ಕೆ ಸಾವಯವ ಗೊಬ್ಬರ ಹಾಕಿ ಇಂಥ ಬೇರೆ ಕೂಡ ಹಾಕಿ ಅವರು ಕೃಷಿ ಪಡೆದವರಿದ್ದಾರೆ. ನಾನು ಕೂಡ ಏನು ಆಲೋಚನೆ ನೋಡುವ, ಒಂದು ಇಷ್ಟು ಗಿಡವನ್ನು ನಾವು ಒಳ್ಳೆಯ ರೀತಿಯಿಂದ ಸಾಕಿ ಹೇಗೆ ಆಗ್ತದೆ ಅಂತ ನಾವು ನೋಡಬೇಕು. ದೊಡ್ಡ ಕೃಷಿಯಲ್ಲಿ ನಾವು ರಿಸ್ಕ್ ತಗೊಳ್ಳೋದು, ಸಣ್ಣ ಕೃಷಿಯಲ್ಲಿ ರಿಸ್ಕ್ ತಗೊಂಡು ಆನಂತರ ದೊಡ್ಡ ಕೃಷಿ ಮಾಡಿದರೆ ನಮಗೂ ಲಾಸ್ ಅನುಭವಿಸಿದ್ರು ನಾವು ದೊಡ್ಡ ಲಾಸ್ ಅನುಭವಿಸೋದಿಲ್ಲ. ಹಾಗೆ ಇದು ಈ ಒಂದು ಕೃಷಿಯನ್ನು ನಾನು ಈಗ ಬರೀ 200 ಗಿಡಕ್ಕೆ ನಾನು ಅಪ್ಲೈ ಮಾಡಿದ್ದೇನೆ. 200 ಗಿಡ ಆದ ನಂತರ ನಾನು ಮೇಲೆ ಜಾಗ ಇದೆ, ಅದರಲ್ಲಿ ನಾನು ಅಪ್ಲೈ ಮಾಡುವಂತ ನಾನು ಈ ನಮ್ಮ ಯಾರು ನಮಗೆ dr soil ಕೊಡ್ತಾರೆ ಅವರ ಡೈರೆಕ್ಷನ್ ಪ್ರಕಾರ ಈಗ ಮಾಡ್ತಾ ಹೋಗ್ತಾ ಇದ್ದೇನೆ. ಆದ್ದರಿಂದ ನಾನು ಹೇಳುವುದಿಷ್ಟೇ, ನಮ್ಮ ಒಂದು ಇಷ್ಟೆಲ್ಲ ಅಭಿಯಾನ ನಡೆಯುವಾಗ ನಮ್ಮ ಭೂಮಿಯನ್ನು, ನಮ್ಮ ಮಣ್ಣನ್ನು ನಾವು ಹೇಗೆ ದೇಶವನ್ನು ಕಾಯ್ತಾ ಇದ್ದೇವೆ, ಅದೇ ರೀತಿ ನಮ್ಮ ಮಣ್ಣನ್ನು ಕಾಯ್ದು ಪ್ಲಾಸ್ಟಿಕ್ ಮುಕ್ತ ಹಾಗೆ ಕೆಮಿಕಲ್ ಮುಕ್ತ ಮಾಡಿ. ಹೇಳ್ಬೋದು ಅಡಿಕೆ ನಾವು ತಿನ್ನುವ ವಸ್ತು ಅಲ್ಲ ಅಂತ, ಆದ್ರೂ ನಾವು ಭೂಮಿ ಮಾತ್ರ ನಾವು ಅದರ ಬುಡದಲ್ಲಿ ಇನ್ನೊಂದು ತರಕಾರಿ ಹಾಕ್ತೇವೆ, ನಾವು ಅದನ್ನು ನಾವು ತಿಂತೇವೆ. ಇದು ಈಗ ಅಲ್ಲಿ ನೋಡಿ ನಾವು ತರಕಾರಿ ಹಾಕ್ತೇವೆ ಇದೇ ಬುಡದ ಕೆಳಗೆ, ಅದನ್ನು ನಾವು ತಿನ್ನಬೇಕು. ಅದರಿಂದ ಆದಷ್ಟು ಸಾವಯವ ಕೃಷಿ ಮಾಡಿ, dr soil ಬಳಸಿ, ಎರೆಹುಳವನ್ನು ಸಂಸ್ಕರಿಸಿ, ಅದರಿಂದ ಬರುವಂಥ ಉತ್ಪನ್ನ ಪಡೆದು ನೀವು ಉಪಯೋಗಿಸಿ ಇನ್ನೊಬ್ಬರಿಗೂ ತಿಳಿಸಿ, ನೀವು ಕೂಡ ನಿಮ್ಮ ಒಂದು ಸಣ್ಣ ಭೂಮಿಯನ್ನು ಅಥವಾ ದೊಡ್ಡ ಭೂಮಿ ಯಾವುದೇ ಭೂಮಿ ಇದೆ ಅದನ್ನು ರಕ್ಷಣೆ ಮಾಡಿ ಕೆಮಿಕಲ್ ಮುಕ್ತ ದೇಶವನ್ನಾಗಿ ಮಾಡಿ, ಈ ದೇಶಕ್ಕೆ ಕೆಮಿಕಲ್ ಮುಕ್ತ ಆಹಾರವನ್ನು ಒದಗಿಸುವಂಥ ಕೆಲಸವನ್ನು ಮಾಡಿ. ಅದರಿಂದ ಈ ನವ ಯುವಕರು ಯಾರಿದ್ದೀರಿ, ನೀವು ಸ್ವಲ್ಪ ಕೃಷಿ ಮಾಡಿ ಅದನ್ನು ಒಂದು ಉದಾಹರಣೆಯಾಗಿ ತೋರಿಸಿ, ಆನಂತರ ನೀವು ಈ ಒಂದು ನಾವು ಕೃಷಿ ಮಾಡುವಾಗ ಇನ್ನೊಬ್ಬರಿಗೆ ಒಂದು ಇನ್ಸ್ಪೈರ್ ಆಗುವಾಗೆ ಮಾಡಿ, ಆ ಸಣ್ಣ ಕೃಷಿಯನ್ನು ಸಣ್ಣ ಸಣ್ಣ ಭೂಮಿ ಹಿಡಿದು ಅದನ್ನು ನಾವು ಮಣ್ಣನ್ನು ಕಾಯ್ದು ಒಳ್ಳೆಯ ಒಂದು ಉತ್ಪತ್ತಿ ಪಡೆದು ಇದರಿಂದ ನಮ್ಮ ದೇಶವನ್ನು ಕೆಮಿಕಲ್ ಮುಕ್ತ, ನಮ್ಮ ಸರ್ಕಾರ ಏನು ಹೇಳ್ತಾರೆ ಕೆಮಿಕಲ್ ಮುಕ್ತ ಮಾಡಬೇಕು ಅಂತ, ಅದನ್ನು ನಾವು ಮಾಡ್ಬೋದು. ಇದು ನನ್ನ ಒಂದು ಸಂದೇಶ ಎಲ್ರಿಗೂ.